Hi, welcome backs to my channel. ನಾನು ಇವತ್ತು ಸಿಹಿ ಪೊಂಗಲ್ಲು ಮತ್ತು ಕಾರ ಪೊಂಗಲ್ ಮಾಡೋದನ್ನ ಹೇಳ್ಕೊಡ್ತೀನಿ. ಫಸ್ಟಿಗೆ ಕುಕ್ಕರ್ನ ಇಟ್ಕೊಂಡು ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಕೋಬೇಕು. ಮತ್ತು ಇವಾಗ ಒಂದು ಗ್ಲಾಸ್ ಹೆಸರು ಬೇಳೆನ ನಾನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಹೆಸರು ಬೇಳೆನ ಸ್ವಲ್ಪ ಬೆಚ್ಚಗೆ ಹುರ್ಕೋಬೇಕು. ಅದನ್ನು ಸ್ವಲ್ಪ ಕೆಂಪಾಗೋ ಥರ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಪ್ಲೀಸ್ ನನ್ನ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಇಷ್ಟ ಆಗಿದ್ದರೆ, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇವಾಗ ಹೆಸರು ಬೇಳೆನ ಸ್ವಲ್ಪ ಬೆಚ್ಚಗಾಗಿದೆ. ಇವಾಗ ಇಷ್ಟು ಮಾತ್ರ ಹುರ್ಕೊಂಡ್ರೆ ಸಾಕಾಗುತ್ತದು. ನಾನಿವಾಗ ಹುರ್ಕೊಂಡಿದ್ದು ತೆಗ್ದು ಕೆಳಗಡೆ ಇಟ್ಕೊಂಡಿದ್ದೀನಿ. ನಾನು ಇದಕ್ಕೆ ಒಂದು ಗ್ಲಾಸು ಸೊಸೈಟಿ ಅಕ್ಕಿನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಅಕ್ಕಿ ಬೇಕೋ ನೀವು ಮಿಕ್ಸ್ ಮಾಡ್ಕೋಬೋದು. ನಾನು ಸೊಸೈಟಿ ಅಕ್ಕಿನೇ ಜಾಸ್ತಿ ಯೂಸ್ ಮಾಡೋದು ನಮ್ಗೆ ತೆಳ್ಳಗಾಗೋದಕ್ಕೆ. ಇವಾಗ ಇದನ್ನು ನೀಟಾಗಿ ತೊಳ್ಕೊಂಡು ಬರೋಣ. ನೋಡಿ, ನೀಟಾಗಿ ಇದನ್ನು ತೊಳ್ಕೊಂಡು ಬಂದಿದ್ದೀನಿ. ನನಗೆ ಇದಕ್ಕೆ ನೀರು ಇಷ್ಟೇ ಅಂತ ಏನಿಲ್ಲ, ಜಾಸ್ತಿ ನೀರು ಬೇಕಾಗುತ್ತೆ. ಯಾಕಂದರೆ ನಮಗೆ ತೆಳ್ಳಗೆ ಬೇಕಾಗುತ್ತೆ. ಅದಕ್ಕೋಸ್ಕರ ಎಷ್ಟು ನೀರು ಹಾಕಿದ್ರೂ ಇದು ಸ್ವಲ್ಪ ಗಟ್ಟಿಗಾಗ್ಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಇನ್ನೂ ಸ್ವಲ್ಪ ನೀರು ಜಾಸ್ತಿನೇ ಬೇಕಾದರೆ ಆ್ಯಡ್ ಮಾಡ್ಕೊಬೋದು. ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಆ್ಯಡ್ ಮಾಡಿಕೊಂಡು ನಾನು ಒಂದೇ ಒಂದು ಅರ್ಧ ಟೀ ಸ್ಪೂನು ಅರಿಶಿಣನ ಆ್ಯಡ್ ಮಾಡ್ತಾಯಿದ್ದೀನಿ. ಅರ್ಧ ಟೀ ಸ್ಪೂನು ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಎರಡನ್ನೂ ಹಾಕ್ಬಿಟ್ಟು ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತೀನಿ. ಇದು ನಾನು ಮೂರು ವಿಷಿಲ್ ಆದರೆ ಸಾಕಾಗುತ್ತೆ. ಯಾಕಂದರೆ ಹೆಸರುಬೇಳೆ ಅಕ್ಕಿ ಎರಡು ನುಣ್ಣಗೆ ಬೇಯಬೇಕು. ನೋಡಿ, ಇವಾಗ ಕುಕ್ಕರ್ ವಿಷಿಲ್ ಆಗಿದೆ. ನಾನು ಇನ್ನೊಂದು ಕಡೆ ನೋಡಿ, ನಾನು ಇನ್ನೊಂದು ಕಡೆ ತಪ್ಪಲೆನ ಇಟ್ಕೊಳ್ತಾ ಇದ್ದೀನಿ. ಇದು ಸ್ವೀಟ್ ಪೊಂಗಲ್ಗೋಸ್ಕರ. ಸ್ವೀಟ್ ಪೊಂಗಲ್, ಇದು ಖಾರ ಪೊಂಗಲ್ಗೆ ನಾನು ಇವಾಗ ಬ್ಲ್ಯಾಕ್ ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಇಡ್ತಾ ಇರೋದು ಸ್ವೀಟ್ ಪೊಂಗಲ್ ಮಾಡೋದಕ್ಕೆ ಅಂತ. ಅದಕ್ಕೆ ಇವಾಗ ಒಂದು ತಪ್ಪಲೆ ಇಟ್ಕೊಂಡು ಒಂದು 4ರಿಂದ 5 ಬೆಲ್ಲದ ಉಂಡೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸದ್ಯಕ್ಕೆ ಟಿಫನ್ಗೆ ಮತ್ತು ಮಕ್ಳಿಗೆ ಬಾಕ್ಸ್ಗೆ ಹಾಕೋದಕ್ಕೆ ಮಾತ್ರ ಸ್ವಲ್ಪ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು 6 7ರಿಂದ 7 ಹಾಕ್ಕೊಂಡಿದ್ದೀನಿ ನಾನು ಇವಾಗ. 7 ಉಂಡೆ ಹಾಕ್ಕೊಂಡು ಸ್ವಲ್ಪ ಕರಗಿದ್ರೆ ಸಾಕು. ಅದು ನಮಗೇನು ಪಾಕ ಗೀಕ ಏನು ಬೇಕಾಗಿಲ್ಲ. ಸ್ವಲ್ಪ ನೀರು ಬೆಲ್ಲ ಕರಗೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಮಾತ್ರ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಸಾಕು, ನಮ್ಮ 7 ಉಂಡೆ ಹಾಕ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು ನಮಗೆ ಬೆಲ್ಲ. ಕರಗಿದ್ರೆ ಸಾಕು. ಇದರಲ್ಲಿರೋ ಕಸ ಎಲ್ಲ ಸೋಸ್ಕೊಳ್ಳೋದಕ್ಕೋಸ್ಕರ ಕರಗಬೇಕಷ್ಟೇ. ಇವಾಗ ನಾನು ಇನ್ನೊಂದು ಕುಕ್ಕರ್ ತೊಗೊಳ್ತಾ ಇದ್ದೀನಿ. ಇದು ಸ್ವೀಟ್ ಪೊಂಗಲ್ ಮಾಡೋದಕ್ಕೆ. ಆವಾಗಲೇ ಆಲ್ರೆಡಿ ಇಕ್ಕಿರೋದು ಖಾರ ಪೊಂಗಲ್ಗೆ. ಇದು ಕೂಡ ನಾನು ಒಂದು ಗ್ಲಾಸ್ ಹೆಸರುಬೇಳೆ ತೊಗೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಹೆಸರುಬೇಳೆಗೆ ಇದಕ್ಕೂ ನಾನು ಒಂದು ಗ್ಲಾಸ್ ಸೊಸೈಟಿ ಅಕ್ಕಿನೇ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಅಕ್ಕಿ ಬೇಕೋ ಆ ಅಕ್ಕಿನ ಯೂಸ್ ಮಾಡ್ಕೊಳ್ಳಿ. ಇದನ್ನು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ತೊಳೆದು ಕುಕ್ಕರಲ್ಲಿ ಇದನ್ನು ನುಣ್ಣಗೆ ಬೇಯಿಸ್ಕೊಬೇಕು.
ಇವಾಗ ನೋಡಿ, ಇದು ಕುಕ್ಕರ್ ಇನ್ನೂ ವಿಜಿಲ್ ಆಗಿಲ್ಲ. ಈ ಕಡೆ ಬೆಲ್ಲನೂ ಫುಲ್ ಎಲ್ಲ ಕರಗಿದೆ. ನಾನು ಇವಾಗ ಅದನ್ನು ಆಫ್ ಮಾಡ್ಕೊಳ್ತೀನಿ ಬೆಲ್ಲದ್ದು. ನಾನು ಇದು ಬೆಲ್ಲ ಫುಲ್ ಎಲ್ಲ ಕರಗಿದೆ ನೋಡ್ತಾ ಇದ್ದೀನಿ, ನೋಡ್ಕೊ ಫುಲ್ ಎಲ್ಲ ಕರಗಿದೆ. ಇವಾಗ ಸಾಕು ನನಗಿದು ಕರಗಿರೋದು. ಇವಾಗ ಬೆಲ್ಲನ ನಾನು ಅದು ಆಫ್ ಮಾಡ್ಕೊಳ್ತೀನಿ. ನೋಡಿ, ಈ ಕಡೆ ಸ್ವೀಟ್ ಪೊಂಗಲ್ಗೆ ಈ ಕುಕ್ಕರಲ್ಲಿ ಇಟ್ಟಿದ್ದೀನಿ. ಇದು ವಿಜಿಲ್ ಬರಬೇಕು, ಇದು 3 ವಿಜಿಲು, ಇದು 3 ವಿಜಿಲ್ ಬರಬೇಕು. ಅಷ್ಟರೊಳಗಡೆ ನಾನು ಖಾರ ಪೊಂಗಲ್ಗೆ ಏನೇನು ಬೇಕು ಅಂತ ನೋಡಿ, ಲವಂಗ, ಮೆಣಸು, ಜೀರಿಗೆ, ಸಾಸಿವೆ, ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿಲ್ಲ, ಒಂದು ಅರ್ಧ ನಿಂಬೆಹಣ್ಣು. ಇದು ಸ್ವೀಟ್ ಪೊಂಗಲ್ಗೆ ಒಂದು 4 ಏಲಕ್ಕಿ, ದ್ರಾಕ್ಷಿ, ಗೋಡಂಬಿ ಮತ್ತು ಒಂದು ಅರ್ಧ ಕಾಯಿ ತುರಿನ ತೊಗೊಂಡಿದ್ದೀನಿ. ಇದು ಖಾರ ಪೊಂಗಲ್ಗೆ, ಅದು ಸ್ವೀಟ್ ಪೊಂಗಲ್ಗೆ. ಅದು ಕುಕ್ಕರ್ಗೆ ಹೋಗೋಷ್ಟೊತ್ತಿಗೆ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ನಾನು ಕಾಯಿ ತುರ್ಕೊಂಬರ್ತೀನಿ. ಇದು ನೋಡಿ, ಇವಾಗ ಸ್ವೀಟ್ ಪೊಂಗಲ್ಗೆ, ವೈಟ್ಗಿರೋದು ಸ್ವೀಟ್ ಪೊಂಗಲ್ಗೆ, ಕನ್ಫ್ಯೂಸ್ ಆಗಬೇಡಿ. ನೋಡಿ, ಇವಾಗ ನುಣ್ಣಗೆ ಬೆಂದಿದೆ ಇದು, ಸಾಕು ಇಷ್ಟು ಮಾತ್ರ ನುಣ್ಣಗೆ ಬೆಂದಿದ್ರೆ. ಇವಾಗ ಇದಕ್ಕೆ ಬೆಲ್ಲದ ನೀರನ್ನ ಆ್ಯಡ್ ಮಾಡೋಣ. ನಾನು ಅದನ್ನು ಬೆಲ್ಲನ ಆಲ್ರೆಡಿ ಸೋಸಿ ಇಟ್ಕೊಂಡಿದ್ದೀನಿ. ನೋಡಿ, ಹಾಕ್ತಾಯಿದ್ದೀನಿ ಇವಾಗ ಅದನ್ನು. ಫುಲ್ಲೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕದು. ನೋಡಿ, ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಒಂದು ಗ್ಲಾಸಷ್ಟು ನಾನು ಪ್ಯಾಕೆಟಲ್ಲಿದ್ದರೆ ಹಾಲನ್ನ ಹಂಗೆ ಇದು ಮಾಡಿದ್ದೀನಿ. ಒಂದು ಅರ್ಧ ಗ್ಲಾಸ್ ಹಾಲು ಹಾಕಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಒಂದು ಅರ್ಧ ಗ್ಲಾಸು ಹಾಲು ಮತ್ತು ಬೆಲ್ಲನೂ ಆ್ಯಡ್ ಮಾಡಿದ್ವಿ ಎರಡೂನು. ನೋಡಿ, ನೀಟಾಗಿ ಸ್ಟವ್ ನಿಧಾನಕ್ಕೆ ಸಣ್ಣ ಉರಿ ಮಾಡ್ಕೋಬೇಕದು, ಕುದಿಯೋಕ್ಕೆ ಬಿಡಬೇಕು. ನೋಡಿ, ಈ ಥರ ಸ್ವಲ್ಪ ತೆಳ್ಳಗಿದ್ರೇ ಚೆನ್ನಾಗಿರೋದು. ಇವಾಗ ನಾನೊಂದು ಅರ್ಧ ಕಾಯಿ ತುರಿನ ತುರಿದಿಟ್ಕೊಂಡಿದ್ದೀನಿ. ನೋಡಿ, ನಾನು ಇವಾಗ ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಒಂದು 4 ಏಲಕ್ಕಿನ ಕುಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ 4 ಏಲಕ್ಕಿನೂ ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಉರಿ ಸಣ್ಣನೇ ಇರಬೇಕು, ಜಾಸ್ತಿ ಮಾಡಿಕೊಂಡ್ರೆ ತಳ ಸೀದೋಗ್ಬಿಡುತ್ತೆ. ಸ್ವಲ್ಪ ನೋಡಿ, ಈ ತೆಳ್ಳಗಿದ್ರೆ ಈ ಕನ್ಸಿಸ್ಟೆನ್ಸಿಲಿ ಸಾಕಾಗುತ್ತೆ ನಮಗೆ. ನೋಡಿ, ಇಷ್ಟು ತೆಳ್ಳಗಿರಬೇಕು. ಆ ತಳ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಸೀದ್ಬಿಡುತ್ತೆ. ನೋಡಿ, ನಾನು ಅಷ್ಟರಲ್ಲಿ ದ್ರಾಕ್ಷಿ ಗೋಡಂಬಿನ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಎರಡೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬರೀ ತುಪ್ಪದಲ್ಲೇ ನಾನು ಮಾಡಿಲ್ಲ. ನೋಡಿ, ಅಷ್ಟರಲ್ಲಿ ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಟು ಒಂದು ಅರ್ಧ ಸ್ಪೂನು ತುಪ್ಪ, ಒಂದು ಅರ್ಧ ಸ್ಪೂನು ಎಣ್ಣೆ ಎರಡೂ ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಈಗ. ನೋಡಿ, ಎರಡನ್ನೂ ಹಾಕ್ಕೊಂಡು ಇವಾಗ ತೆಗ್ದಿಟ್ಕೊಂಡಿರೋಂಥ ದ್ರಾಕ್ಷಿ ಗೋಡಂಬಿನ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿ ಎರಡನ್ನೂ ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗೋವರೆಗೂ ಹುರಿದ್ಬಿಟ್ಟು ಇವಾಗ ಅದಕ್ಕೆ ಆ್ಯಡ್ ಮಾಡೋದಷ್ಟೇ.
ನೋಡಿ, ನೀಟಾಗೆಲ್ಲ ಆ್ಯಡ್ ಮಾಡಿದ್ಮೇಲೆ ನೀಟಾಗಿ ಒಂದು ಮಿಕ್ಸ್ ಕೊಟ್ಟರೆ ಇವಾಗ ಸ್ವೀಟ್ ಪೊಂಗಲ್ಲು ಇಷ್ಟೇ ರೆಡಿ ಆಗುತ್ತೆ. ಇವಾಗ ನಾನು ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ತೀನಿ, ಸಾಕು ನನಗಿದು. ಈಗ ಸ್ವೀಟ್ ಪೊಂಗಲ್ ರೆಡಿ ಆಗಿದೆ. ಖಾರ ಪೊಂಗಲ್ ಏನಾಗಿದೆ ನೋಡೋಣ ಬನ್ನಿ. ಖಾರ ಪೊಂಗಲ್ ನೋಡಿ, ವಿಜಿಲ್ ತೆಗ್ದಿದ್ದೀನಿ, ಇದು ಕೂಡ ವಿಜಿಲ್ ಹೋಗಿದೆ, ತೆಗ್ದಿದ್ದೀನಿ ನೋಡಿ. ಈ ಕನ್ಸಿಸ್ಟೆನ್ಸಿಲಿ ಬಂದಿದೆ. ಬಟ್ ಇದು ತೆಳ್ಳಗೆ ಇರಬೇಕು. ಇವಾಗ ಇನ್ನೂ ಸ್ವಲ್ಪ ಗಟ್ಟಿನೇ ಅಂತ ಅನಿಸ್ತಾ ಇದೆ. ಇನ್ನೂ ತೆಳ್ಳಗಿದ್ರೇ ಚೆನ್ನಾಗಿರೋದು. ಇದು ಅರ್ಧ ಅರ್ಧ ಇನ್ನೂ ಗಟ್ಟಿಗಾಗ್ಬಿಡುತ್ತೆ. ನಮಗೆ ಇದರಲ್ಲಿ ಇರಬೇಕು, ಇನ್ನೂ ತೆಳ್ಳಗೆ ಬೇಕು. ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಂಬರೋಣ ಬನ್ನಿ. ಇವಾಗ ಬಾಣಲಿ ಇಟ್ಕೊಳ್ಳೋಣ. ನಾನು ಏನು ಸಿಹಿ ಪೊಂಗಲ್ಗೆ ಒಗ್ಗರಣೆಗೆ ಹಾಕಿದ್ನೆ ಅದೇ ಬಾಣಲಿನೇ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಪ್ಲೇಟಲ್ಲಿ ಆಲ್ರೆಡಿ ನಾನು ತೆಗ್ದಿಟ್ಕೊಂಡಿದ್ನಲ್ಲ ಮೆಣಸು, ಜೀರಿಗೆ, ಸಾಸಿವೆ, ಹಸಿಮೆಣ್ಸಿನ್ಕಾಯಿನ ಎಲ್ಲ ಒಟ್ಟಿಗೆ ಹಾಕ್ಕೊಳ್ತೀನಿ. ಎಲ್ಲ ಒಟ್ಟಿಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಿಮಗೆ ಖಾರ ಕಮ್ಮಿ ಅನಿಸಿದ್ರೆ ನೀವು ಇನ್ನೊಂದು ಸ್ವಲ್ಪ ಹಾಕ್ಕೊಬೋದು. ನಾನು ಚಟ್ನಿಗೆ ಹಾಕಿರೋದ್ರಿಂದ ನಾನು ಸ್ವಲ್ಪ ಖಾರ ಕಮ್ಮಿನೇ ಹಾಕ್ಕೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿನ. ಮೆಣಸು ಅಷ್ಟೇ, ನಾನೊಂದು ಸ್ವಲ್ಪನೇ ಒಂದು ಅರ್ಧ ಟೀ ಸ್ಪೂನ್ ಮೆಣಸು ಯೂಸ್ ಮಾಡಿದ್ದೀನಿ. ನಿಮಗೆ ಹೆಚ್ಚಾಗಿ ಮೆಣಸು ಬೇಕಂದರೆ ಹಾಕ್ಕೋಬೋದು. ಸ್ವಲ್ಪ ಎಣ್ಣೆಯಲ್ಲಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಬಾಡಿದ್ಮೇಲೆ ನೋಡಿ ಇವಾಗ ಕುಕ್ಕರಲ್ಲಿರೋ ಇದಕ್ಕೆ ಖಾರ ಪೊಂಗಲ್ಗೆ ಮಿಕ್ಸ್ ಮಾಡ್ಕೊಬೇಕು. ನೀವು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ನಾನೊಂದು ಅರ್ಧ ನಿಂಬೆಹಣ್ಣು ಇದಕ್ಕೆ ಹಿಂಡ್ತಾ ಇದ್ದೀನಿ. ಅದು ಬೀಜ ಎಲ್ಲ ತೆಗೆದು ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ. ನೋಡಿ, ಇವಾಗ ಖಾರ ಇದು ರೆಡಿ ಆಗುತ್ತೆ ಅದು ಖಾರ ಪೊಂಗಲು. ಈ ಕಡೆ ಸ್ವೀಟ್ ಪೊಂಗಲ್ಲು ರೆಡಿ ಆಗಿದೆ. ಇದು ನೋಡಿ, ಅರ್ಧ ನಿಂಬೆಹಣ್ಣೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಚಟ್ನಿ ತೊಗೊಂಡ್ರೆ ಚೆನ್ನಾಗಿ ಫ್ರೆಂಡ್ಸ್. ಈ ಚಟ್ನಿ ನಾನು ತೋರಿಸಿಲ್ಲ. ಇದಕ್ಕೆ ನಾನು ಇನ್ನೇನಿಲ್ಲ, ಕಡಲೆ ಬೀಜನೂ ಕೊತ್ತಂಬರಿ, ಸ್ವಲ್ಪ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು ಬಂದಿದ್ದೀನಿ. ಇದಕ್ಕೆ ಕಡಲೆ ಬೀಜ ಚಟ್ನಿ ಆದರೂ ಚೆನ್ನಾಗಿರುತ್ತೆ, ಕಾಯಿ ಚಟ್ನಿ ಆದ್ರೂ ಚೆನ್ನಾಗಿರುತ್ತೆ. ಖಾರ ಪೊಂಗಲ್ಗೆ ಚಟ್ನಿ ಜೊತೆ ತಿಂದ್ರೇ ಸೂಪರಾಗಿರುತ್ತೆ. ಚಟ್ನಿನ ಮಿಕ್ಸ್ ಖಾರ ಪೊಂಗಲ್ ಜೊತೆ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಯಾವ ಚಟ್ನಿ ಆದರೂ ಪರವಾಗಿಲ್ಲ. ನನ್ನ ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. ಬಾಯ್.